ಸುಭಾಷ್ ಚಂದ್ರ ಅವರು ಇದ್ದಾರೆ. ಮೂಲತಃ ವರದಿಗಾರರು ಅದೇ ರೀತಿಯಾಗಿ ನಮ್ಮೊಂದಿಗೆ ನಮ್ಮ ಸುವರ್ಣ ದಾನಿಗಳಾದಂಥ ಕಾರ್ಕಳದ ವರ್ಧನ್ ಅವರನ್ನು ಈ ಸಂದರ್ಭದಲ್ಲಿ.
ತಾಲೂಕು ಮಾಧ್ಯಮ ಸಮಿತಿ ಅಧ್ಯಕ್ಷರಾದ ಸುಕುಮಾರ್ ಮುನಿಯಾಲು ಅವರ ಒಂದು ಸಂಚಾಲಕತ್ವದಲ್ಲಿ ನಾವೊಂದು ಮಾಧ್ಯಮ ಸಮಿತಿನ ರಚನೆ ಮಾಡಿದ್ದೇವೆ. ನಾವು ಅವರ ಹತ್ರ ಕೇಳಿದ್ದು, ನಮ್ಮ ಮಾಧ್ಯಮ ಸಮಿತಿಗೆ ನಿಮ್ಮ ತಾಲೂಕಿನಲ್ಲಿ ಯಾರ್ಯಾರು ಇದ್ದಾರೆ ಅಂತ ಕೇಳಿದಾಗ ಅವರೊಂದು ಲೀಸ್ಟ್ ಕೊಟ್ಟರು. ಆ ಪ್ರಕಾರ ನಾವು ಆ ಪತ್ರಿಕಾ ಉದ್ಯಮದವರು ಇರ್ಬೋದು, ನನಗೆ ಗೊತ್ತಿಲ್ಲ. ಆದರೆ ಒಟ್ಟು ತಾಲೂಕು ಸಮಿತಿ ಅಂತ ನಾವೊಂದು ಅವರ ನಾವು ಹಿಂದೆ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಪ್ರಾರಂಭದಲ್ಲಿ ಲೋಗೋ ಬಿಡುಗಡೆ, ವಾಲಿಬಾಲ್ ಪಂದ್ಯಾಟ, ಥ್ರೋಬಾಲ್ ಪಂದ್ಯಾಟಗಳೆಲ್ಲ ಮಾಡಿದ್ದೇವೆ. ಹೆಚ್ಚಿನ ಮಾಧ್ಯಮದವರು ನಮ್ಮ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ, ವಿಷಯವನ್ನು ಪ್ರಚಾರ ಮಾಡಿದ್ದಾರೆ. ವಿಷಯ ಏನಂದರೆ, ನಾವು ಇನ್ನು ಮುಂದಿನ, ಇನ್ನು ಕೊನೆಯ ಹಂತದ, ಅಂದರೆ ನಾಳೆ ನಮ್ಮದು ಮೊದಲ ಪ್ರಾರಂಭದ ದಿನ. ನಾಳೆ ನಮ್ಮದು 4 ಗಂಟೆಗೆ ಸಾರ್ವಜನಿಕ ಗಣೇಶೋತ್ಸವ ಸುವರ್ಣ ಸಂಭ್ರಮದ ಒಂದು ಹೊರೆ ಕಾಣಿಕೆ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಬೆಳಿಗ್ಗೆಯಿಂದ ಸಂಜೆವರೆಗೆ ನಾವು ಅಲ್ಲಿ ಸಂಗ್ರಹ ಮಾಡಿ 4 ಗಂಟೆಗೆ ಬಂಟರ ಸಂಘದಿಂದ ರಾಮ ಮಂದಿರಕ್ಕೆ ಕರೆತರುವುದಂತ ನಾವೊಂದು ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ತದನಂತರ 26ನೇ ತಾರೀಕು ಸಂಜೆ ನಾವು ಅನಂತ ಪದ್ಮನಾಭ ದೇವಸ್ಥಾನದಿಂದ ರಾಮ ಮಂದಿರದವರೆಗೆ, ಇಲ್ಲಾಂದರೆ ನಾವು ಸರ್ಕಲ್ ಪಕ್ಕ, ನಾವು ಈಗಾಗಲೇ ಮೀಟಿಂಗ್ ನಲ್ಲಿ ತೀರ್ಮಾನ ಆದಾಗ ಒಂದು ಸರ್ಕಲಲ್ಲಿ ರೌಂಡ್ ಹಾಕಿ ಗಣಪತಿಯ ವಿಗ್ರಹದೊಂದಿಗೆ ನಾವು ಚಿನ್ನದ ಸ್ವರ್ಣಲೇಪಿತ ಕಿರೀಟ, ಅದು 26ನೇ ತಾರೀಕು ಮಂಗಳವಾರ, ಸರಿಯಲ್ಲ, ಮಂಗಳವಾರ ಬರ್ತದೆ. ಬೆಳಿಗ್ಗೆ 27ಕ್ಕೆ ನಾವು ಬೆಳಿಗ್ಗೆ ಸಾರ್ವಜನಿಕ ಗಣೇಶ ಸಮಿತಿಯ ಪ್ರತಿಷ್ಠಾಪನೆಯ ದಿನದಂದು ಬೆಳಿಗ್ಗೆ ನಮ್ಮ ಸ್ವರ್ಣಲೇಪಿತ ಕಿರೀಟದ ಅದು ಕೂಡ ಪ್ರತಿಷ್ಠಾಪನೆ ನಾವು ಒಂದೇ ಹಂತದಲ್ಲಿ ನಾವು ಮಾಡಲಿಕ್ಕಿದ್ದೇವೆ. ಬೆಳಿಗ್ಗೆ 9 ಗಂಟೆಗೆ ಸರಿಯಾಗಿ ರಾಮ ಮಂದಿರದಲ್ಲಿ ನಡೀಲಿಕ್ಕಿದೆ. ಹಾಗೆ ಪ್ರತಿದಿನ ನಾವು ಈ ವರ್ಷ ವಿಶೇಷ ಏನಂದರೆ, ನಾವು ಕಾರ್ಯಕ್ರಮ ಮತ್ತು ಸಭಾ ಕಾರ್ಯಕ್ರಮ ಏನಿದ್ರು ನಾವು ರಾಮ ಮಂದಿರ ಪಕ್ಕ ಇರುವಂಥ ಬಾಲಕೃಷ್ಣ ನಾಯಕ್ ಮತ್ತು ಸುಧೀರ್ ನಾಯಕ್ರವರ ಒಂದು ಜಾಗದಲ್ಲಿ ನಾವು ಈಗಾಗಲೇ ನಾವು ಪೆಂಡಲ್ ಹಾಕಿದ್ದೇವೆ. ಅಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡಲಿಕ್ಕಿದ್ದೇವೆ. ನಾವು ಏನಂದರೆ, ನಾವು ಪ್ರಥಮ ದಿನ ಕಾರ್ಯಕ್ರಮದ ಪ್ರಥಮ ದಿನ ಇಲ್ಲಿ ಪ್ರತಿಷ್ಠಾಪನೆ ಆದ ನಂತರ ಮಧ್ಯಾಹ್ನ ನಾವು ಕಾರ್ಯಕ್ರಮದ ಮೊದಲು 4 ಗಂಟೆ ಒಂದು ರಾಧಾಕೃಷ್ಣ ನಾಯಕ್ ಸಂಸ್ಮರಣಾ ಅನ್ನಛತ್ರ ಅನ್ನುವ ಒಂದು ಅನ್ನಛತ್ರವನ್ನು ನಾವು ಉದ್ಘಾಟನೆ ಚಾಲನೆ ಕೊಡಲಿಕ್ಕಿದ್ದೇವೆ ಅವರ ಹೆಸರಲ್ಲಿ. ಯಾಕಂದರೆ ಅವರು 10 ವರ್ಷದ ತನಕ ನಮ್ಮ ಗಣೇಶೋತ್ಸವ ಸಮಿತಿ ಅಧ್ಯಕ್ಷರಾಗಿದ್ದವರು. ಅವರ ನೆನಪಿನಲ್ಲಿ ಒಂದು ಅನ್ನಛತ್ರವನ್ನು ನಾವಿಲ್ಲಿ ಅವರ ಹೆಸರಲ್ಲಿ ಬೋರ್ಡಲ್ಲಿ ನಾವು ಚಾಲನೆ ಕೊಡಲಿಕ್ಕಿದ್ದೇವೆ. ತದನಂತರ ನಾವು ಇಲ್ಲಿಂದ ಹೋಗಿ ರಾಮ ಮಂದಿರದ ಆ ಕಡೆ, ಅಂದರೆ ನಮ್ಮ ಕಾರ್ಯಕ್ರಮದ ಎದುರುಗಡೆ ಒಂದು ಪ್ರವೇಶ ದ್ವಾರ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ನಾಳೆ ಒಂದು ಪ್ರವೇಶ ದ್ವಾರ ಮಾಡಲಿಕ್ಕಿದ್ದಾರೆ. ಅದಕ್ಕೆ ನಾವು ಶ್ರೀ ಅನಂತ ಪದ್ಮನಾಭ ನಾಯಕ್ ಸಂಸ್ಮರಣಾ ಪ್ರವೇಶ ದ್ವಾರ ಅಂತ ಇಟ್ಟಿದ್ದೇವೆ. ಯಾಕಂದರೆ ಅವರು ಕೂಡ ಒಂದು 10 ವರ್ಷ ಕೂಡ ನಮ್ಮ ಅವರ ಮನೆಯವರು ಪ್ರಭಾಕರ್ ನಾಯಕ್ ಅವರು ಚಾಲನೆ ಕೊಡಲಿಕ್ಕಿದ್ದಾರೆ. ಅದಕ್ಕಿಂತ ಮೊದಲು ಅನ್ನಛತ್ರವನ್ನು ಕೂಡ ರಾಧಾಕೃಷ್ಣ ಅವರ ಪತ್ನಿ ಗೀತಾ ರಾಧಾಕೃಷ್ಣ ನಾಯಕ್ ಅವರಿಂದ ಚಾಲನೆ ಆಗಲಿಕ್ಕಿದೆ. ಅಲ್ಲಿಂದ ತದನಂತರ ನಾವು ಪ್ರವೇಶ ದ್ವಾರದ ನಂತರ ನಾವು ವೇದಿಕೆಗೆ ಹೋಗುವಾಗ ಅಲ್ಲಿ ಪ್ರಸನ್ನ ಬಲ್ಲಾಳ್ ಸಂಸ್ಮರಣಾ ವೇದಿಕೆ ಅನ್ನುವ ಒಂದು ವೇದಿಕೆಯನ್ನು ಶ್ರೀಮತಿ ಭಾನು ಪಿ ಬಲ್ಲಾಳ್ ಅವರ ಮುಖಾಂತರ ನಾವು ಚಾಲನೆ ಕೊಡಲಿಕ್ಕಿದ್ದೇವೆ. ಹಾಗಾಗಿ ಈ ಮೂರು ನಮ್ಮ ಸಂಸ್ಥೆಯಲ್ಲಿ ದುಡಿದ ಮಹನೀಯರನ್ನು ನಾವು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಲಿಕ್ಕಿದ್ದೇವೆ. 10 ಜನ ಇದ್ದಾರೆ, ಅವರನ್ನು ಕೂಡ ನಾವು ಕೊನೆಯ ದಿನ ನಾವು ಸ್ಮರಣೆ ಮಾಡಲಿಕ್ಕಿದ್ದೇವೆ. ಹಾಗಾಗಿ ಪ್ರತಿದಿನ 4 ದಿನ ಕಾರ್ಯಕ್ರಮದಲ್ಲಿ ನಾವು ವಿವಿಧ ಗಣ್ಯರನ್ನು ನಾವು ಒಂದು ದಿನಕ್ಕೆ ಒಂದು 10 ಜನ 15 ಜನ ಎಲ್ಲ ಗಣ್ಯರು ಹೇಳಬೇಕಾ ನಿಮಗೂ 7 ಜನ ಸಾಧಕರಿದ್ದಾರೆ. ಮತ್ತು ಪ್ರತಿದಿನ ಒಂದು ಶಾಲಾ ಮಕ್ಕಳಿಗೆ, ಸಮಿತಿಯರಿಗೆ ಬಹುಮಾನ, ಸ್ಮರಣಿಕೆ ಎಲ್ಲ ಒಂದು ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೇವೆ ಪ್ರತಿದಿನ. ಹಾಗೆ ಮಾರನೇ ದಿವಸವೂ ಹಾಗೆ ಕ್ರೀಡಾಕೂಟಗಳು ಇಲ್ಲೇ ಒಳಾಂಗಣ ಕ್ರೀಡಾ, ಹೊರಾಂಗಣ ಕ್ರೀಡೆ ಆಗಿದೆ. ಒಳಾಂಗಣ ಕ್ರೀಡಾಕೂಟ ಇಲ್ಲಿ ಮತ್ತು ಚಪ್ರದಲ್ಲಿ ಆಗ್ತದೆ. ಮತ್ತು ಅದೇ ಸಂಜೆ 4 ಗಂಟೆ ಕಾರ್ಯಕ್ರಮ, ಅಲ್ಲಿಯೂ ಕೂಡ ಗಣ್ಯರು ಬರ್ತಾರೆ, ಸಾಧಕರು, ದಾನಿಗಳು, ಅವರನ್ನು ನಾವು ಗೌರವಿಸಲಿಕ್ಕಿದ್ದೇವೆ. ಹೀಗೆ 4 ದಿನವೂ ಕೂಡ 27, 28, 29, 30 4 ದಿನಗಳು ಕೂಡ ವಿವಿಧ ಗಣ್ಯರು, ವಿವಿಧ ಇಲಾಖೆಯ ಒಂದು ಕಾರ್ಯನಿರ್ವಹಣಾಧಿಕಾರಿಗಳು ಬರ್ತಾರೆ. ವಿವಿಧ ಸಂಘ ಸಂಸ್ಥೆಯ ಹುದ್ದೆ ಇದ್ದವರು ನಾವು ಕೂಡ ಗಣ್ಯರನ್ನಾಗಿ ನಾವು ಅತಿಥಿಗಳನ್ನು ಮಾಡಿದ್ದೇವೆ. ಮತ್ತು ಕೊನೆ ಬಹುಶಃ ನಮಗೆ ಬಹುದೊಡ್ಡ ಒಂದು ಕಾರ್ಯಕ್ರಮ, ನಮ್ಮ ಅತಿಥಿಯಾಗಿ ಸಂತೋಷ್ ಹೆಗಡೆ, ಲೋಕಾಯುಕ್ತ ಸಂತೋಷ್ ಹೆಗಡೆಯವರು ಬರಲಿಕ್ಕಿದ್ದಾರೆ. ಆಗ ನಮ್ಮ ಊರಿನ ಮಣ್ಣಿನ ಮಗ ಪ್ರದೀಪ್ ಮಂಡ್ಯ ಸಾಹಿತಿಗಳು, ಅವರು ಕೂಡ ಕೊನೆಯ ದಿನ ನಮ್ಮ ಸುವರ್ಣ ಸಂಭ್ರಮದ ಸುವರ್ಣ ಪುರಸ್ಕಾರಕ್ಕೆ ಅವರನ್ನು ನಾವು ಆಯ್ಕೆ ಮಾಡಿದ್ದೇವೆ. ಅದರೊಟ್ಟಿಗೆ ನಮ್ಮಲ್ಲಿ 50 ಅಂದರೆ ಈಗ 50ನೇ ಪ್ರಾರಂಭದ ವರ್ಷದಲ್ಲಿ ಯಾರೆಲ್ಲ ಗಣೇಶೋತ್ಸವವನ್ನು ಸ್ಥಾಪನೆ ಮಾಡಿದ ಸದಸ್ಯರಿದ್ದಾರೆ, ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಅಂದರೆ ಒಂದು ವರ್ಷ ಅಲ್ಲ, ಅದು ಸಾಮಾನ್ಯ ಒಂದು 7-8 ವರ್ಷ ಸಮಿತಿ ಇರ್ತದೆ. ಒಂದು ಕಮಿಟಿ ಆದಮೇಲೆ 7-8 ವರ್ಷ ಇರ್ತದೆ. ಆ ಸಮಿತಿ ಎಲ್ಲರನ್ನು ನಾವು ಆ ದಿನ ಗೌರವಿಸಲಿಕ್ಕಿದ್ದೇವೆ. ತದನಂತರ ಕೆಲವರು ನಿಧನರಾಗಿದ್ದಾರೆ, ಒಂದು 8 ಜನ ನಿಧನರಾಗಿದ್ದಾರೆ. ಅವರ ಮನೆಯವರಿಗೆ ನಾವು ಹೇಳಿದ್ದೇವೆ ತಾವು ಬರಬೇಕಂತ, ಬಹಳ ಸಂತೋಷದಿಂದ ಒಪ್ಕೊಂಡಿದ್ದಾರೆ. ಅವರ ಪರವಾಗಿ ಅವರ ಮನೆಯವರನ್ನು ಕೂಡ ಅವರ ನಿಧನರಾದವರ ಪರವಾಗಿ ಸ್ಮರಣೆ, ಗೌರವ ಸ್ಮರಣೆ ನೀಡಲಿಕ್ಕಿದ್ದೇವೆ. ಹೀಗಾಗಿ ನಾವು 5 ದಿನ ಕಾರ್ಯಕ್ರಮದಲ್ಲಿ ಪ್ರತಿದಿನ ಒಂದು 10-12 ಜನ ಅತಿಥಿಗಳಿದ್ದಾರೆ ಮತ್ತು ಸನ್ಮಾನಿತರಿದ್ದಾರೆ. ಪ್ರತಿದಿನ ಒಂದು ದಿನ ಸಾಂಸ್ಕೃತಿಕ ಬಹುಮಾನ, ಒಂದಿನ ಕ್ರೀಡಾ ಬಹುಮಾನ, ಒಂದಿನ ಸಾಂಸ್ಕೃತಿಕ ಸ್ಪರ್ಧಾ ಬಹುಮಾನ ಹಾಗೂ ಬಹುಮಾನ ಎಲ್ಲ ನಾವು 4 ದಿವಸದಲ್ಲಿ ಇಟ್ಕೊಂಡು 5ನೇ ದಿವಸದಲ್ಲಿ ಯಾವುದೇ ಒಂದು 50ನೇ ವರ್ಷದ ಕಾರ್ಯಕ್ರಮದಲ್ಲಿ ನಾವು ಸ್ಥಾಪಕ ಸದಸ್ಯರಿಗೆ ಸನ್ಮಾನ ಬಿಟ್ಟರೆ ಬೇರೆ ಯಾವುದು ನಾವು ಇಟ್ಕೊಳ್ಳಿಲ್ಲ. ಯಾಕಂದರೆ ಮೇಯ್ನಾಗಿ ನಾವು ಸಂತೋಷ್ ಹೆಗ್ಡೆಯವ್ರನ್ನ ತಗೊಂಡಿದ್ದೇವೆ. ಮತ್ತು ಪ್ರತಿದಿನ ನಮ್ಮದು ಅನ್ನ ಸಂತರ್ಪಣೆ ಇದೆ. ಪ್ರತಿದಿನ 27, 28, 29, 30, 31. ಅದು ವಿಶೇಷ ಏನಂದರೆ ನಾವು ಪ್ರತಿದಿನ ಒಂದೊಂದು ದಾನಿಗಳಿದ್ದಾರೆ, ಅವರ ದಾನಿ ಹೆಸರಲ್ಲಿ ಅನ್ನ ಸಂತರ್ಪಣೆ ಮಾಡ್ತೇವೆ. ಫಸ್ಟ್ ಪ್ರಥಮ ದಿನ ಒಂದೇ ಕಾರ್ಯಕ್ರಮಕ್ಕೆ ನಾವು ಅಡಿಗೆ ಮಾಡ್ತೇವೆ, ನಮಗೆಲ್ಲ ಇದೆ. ಮತ್ತು ಎಲ್ಲ ಇದು ಮಾಡ್ತಾರೆ. ಸಾರ್ವಜನಿಕ ಅನ್ನ ಸಂತರ್ಪಣೆ ಇಲ್ಲ, ನಮ್ಮ ಸಮಿತಿಗೆ ಮತ್ತು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟವರಿಗೆ ಮಾತ್ರ.
ಮಧ್ಯಾಹ್ನ ಮಾತ್ರ.
ಸಾರ್ವಜನಿಕ first day, second day, third day, fourth day. 5ನೇ ದಿನ ಮಾತ್ರ ನಾವು ಬಹುಶಃ ಒಂದು 5,000ಕ್ಕಿಂತ ಮೇಲ್ಪಟ್ಟು ಜಾಸ್ತಿ ಅಲ್ಲಿ ನಿರೀಕ್ಷೆ ಗೊತ್ತಿಲ್ಲ. ನಾವೀಗ ಪ್ರಚಾರ ಆಗಿದೆ, ಜನ ನಿರೀಕ್ಷೆ ಎಷ್ಟು ಬರ್ತಾರಂತ ಗೊತ್ತಿಲ್ಲ. ನಾವು ತಯಾರಾಗಿರ್ಬೇಕು. 5 ದಿನ ಅನ್ನ ಸಂತರ್ಪಣೆ ತಯಾರಾಗಿದ್ದೇವೆ.
ಆರ್ಟಿಕಲ್ಸ್ನ ಹಿಂದೆ ಹೆಬ್ರಿಯ ಒಂದು ಇತಿಹಾಸವನ್ನು ಸ್ಪರ್ಶ ಮಾಡ್ತಕ್ಕಂಥದ್ದು, ಇಡೀ ಗಣೇಶೋತ್ಸವ ಅಂತ ಹೇಳ್ತಕ್ಕಂಥದ್ದು ಒಂದು ಹಬ್ಬದ ರೀತಿಯಲ್ಲಿ ನಡೀತಾ ಇದೆ ಅಂತ ಹೇಳ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ಚಿನ್ನದ ಲೇಪಿದ ಕಿರೀಟವನ್ನು ಏನು ಸಮರ್ಪಣೆ ಮಾಡುವಂಥದ್ದು, ಅದೇ ರೀತಿಯಲ್ಲಿ ಉತ್ಸವದ ಯಶಸ್ಸಿನ ಹಿಂದೆ ಯಾವ್ಯಾವ ವ್ಯಕ್ತಿತ್ವಗಳು ತಮ್ಮನ್ನು ಸಾಧನೆಗೈದಿದ್ದಾರೆ ಅದನ್ನು ಪ್ರಕಟಪಡಿಸ್ತಕ್ಕಂಥ ಕೆಲಸ. ಹಾಗೆ ಹೆಬ್ರಿಯ ಗಂಡು, ಮಂಡ್ಯದ ಗುಂಡು ಇವತ್ತು ಪ್ರದೀಪರನ್ನು ನಾವು ಆಹ್ವಾನ ಮಾಡಿದ್ದು. ಹೀಗೆ ಹೈಲೈಟ್ಸ್ಗಳನ್ನು ಹೆಚ್ಚು ಕೊಟ್ಟರೆ ಅದಕ್ಕೆ ಜೋಡಣೆಯಾಗಿ ಒಂದು ಹಾಫ್ ಪೇಜಿನ ಒಂದೊಂದು ಆರ್ಟಿಕಲ್ಸ್ ಬರೆದ್ರೆ.
ಇವತ್ತು ಮಾಧ್ಯಮಗೋಷ್ಠಿಯನ್ನು ಆ ಸಮಿತಿಯ ವತಿಯಿಂದ ನಾವು ಕರೆದಿದ್ದೇವೆ. ಎಲ್ಲ ಹೆಬ್ರಿ ತಾಲೂಕಿನ ಮಾಧ್ಯಮದ ಮಿತ್ರರು ಎಲ್ಲ ಆಗಮಿಸಿದ್ದಾರೆ.